ಜೂಜು ಒಂದೇ ಲೆಕ್ಕ ಮಾಡ್ತೀರಾ ಅಲ್ವಾ? ಬಟ್ ಈ ಕೋಳಿ ಪಂದಿ ಕೋಳಿ ಸಾಕಿದವನು ಯಾರು ಪಂದ್ಯಕ್ಕೆ ಹೋಗಲ್ಲ, ಅದು ಒಂದು ಐತೆ. ಆ್ಯಕ್ಚುಲಿ ಫಸ್ಟು ಆಂಧ್ರ, ತಮಿಳ್ನಾಡು ಎಲ್ಲನೂ ಇವಾಗಲೂ ಐತೆ ಪರ್ಮಿಷನ್ ಕೋಳಿ ಪಂದ್ಯಗಳಿಗೆ ಅವಕ್ಕೆಲ್ಲ. ಬಟ್ ನಮ್ಮ ಕರ್ನಾಟಕದಲ್ಲಿ ಇಲ್ಲ. ಆಮೇಲೆ ಎಲ್ಲೋ ಜೂಜು ಅದು ಇದು ಅಂತ ಹೇಳ್ತಾರೆ ಬಿಟ್ಟರೆ ಗ್ರಾಮೀಣ ಕ್ರೀಡೆಗಳ್ಗೆ ಸ್ವಲ್ಪ ಕಡಿಮೆ ಒತ್ತು ಕೊಡ್ತಾ ಇದ್ದಾರೆ. ಆ ವಿಚಾರವಾಗಿ ನಾನೇನು ಹೇಳ್ತೀನಿ ಅಂದರೆ, ಇವತ್ತು ಕುದುರೆ ರೇಸ್ ಇರ್ಬೋದು, ರಮ್ಮಿ ಇರ್ಬೋದು, ಏನು ಬೇರೆ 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 ಆ್ಯಪು ಅಲ್ಲಿ ಗೇಮ್ಸಲ್ಲಿ ಮಾಡ್ತಕ್ಕಂಥದ್ದು ಅದು ಜೂಜೆ ಅಲ್ಲಲ್ಲ. ಅದಕ್ಕೋಸ್ಕರ ಎಲ್ಲೋ ಗ್ರಾಮೀಣ ಕ್ರೀಡೆಗಳನ್ನ ಹಿಂದಿಕ್ಕೋ ನಿಟ್ಟಿನಲ್ಲಿ ನಮ್ಮ ಸರ್ಕಾರನೂ ಅಷ್ಟೇ ಮತ್ತು ನಮ್ಮ ಜನತೆನೂ ಅದಕ್ಕೆ ಒತ್ತು ಕೊಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ಇವತ್ತು ಹಳ್ಳಿ ಅಂತಂದವಾಗ ಇವಾಗ ನೋಡ್ರಿ, ಸಿಟಿನಲ್ಲಿರೋರು ಫಾರಂ ಕೋಳಿನ ಕೊಯ್ದು ಎಲ್ಲ ತಗ್ಲಾಕಿರ್ತಾರೆ, ಕುರಿಗಳು ಕೊಯ್ದು ತಗ್ಲಾಕಿರ್ತಾರೆ, ಅದ್ರ ಬಗ್ಗೆ ಯಾರು ಏನೂ ಮಾತಾಡಲ್ಲ. ಅದೇ ಒಂದು ಹಳ್ಳಿನಲ್ಲಿ ಯಾವುದೋ ಒಂದು ಕುರಿ ಕಾಳಗ ಇರ್ಬೋದು, ಕೋಳಿ ಇದು ಇರ್ಬೋದು, ಇದನ್ನೆಲ್ಲ ಮಾಡಿದವಾಗ ಅದನ್ನ ಅಪೋಸ್ ಮಾಡೋದು, ಅದಕ್ಕೆ ಹಿಂಸೆ ಅದು ಇದು ಅಂತಾರೆ. ನ್ಯಾಯ ಅಂದಮೇಲೆ ಎಲ್ಲರಿಗೂ ಒಂದೇ ಇರಬೇಕಲ್ವ? ಹಾಂ, ಆ ಕಾರಣಕ್ಕೆ ಕೆಲವೊಂದು ಯಾವ್ಯಾವ ರೀತಿ ತಗೊತಾರೋ ಅದು ಅವ್ರಿಗೆ ಗೊತ್ತಿರಬೇಕು. ಆಮೇಲೆ ಇವಾಗ ನೀವು ನೋಡ್ಬೋದು ಈ ಕೋಳಿ, ಇವಾಗ ಇದು ಮಾಮೂಲಿ ನೀವು ಬೇರೆ ಅಂಗಡಿಗಳಲ್ಲಿರೋ ಕೋಳಿ ಈ ಥರ ಸೌಂಡ್ ಮಾಡಲ್ಲ, ಅರ್ಥ ಆಗುತ್ತಾ ನಿಮಗೆ? ಇವಾಗ ಇದು ಹಿಡ್ಕೊಂಡಿದ ತಕ್ಷಣ ನೋಡ್ರಿ, ಗೊತ್ತಾಗುತ್ತಾ?
ಹ್ಮ್
ಇದ್ರ ಹೆಸರು ನಮ್ ಈ ಬಣ್ಣದ ಹೆಸರು ಬಂದ್ಬಿಟ್ಟು ನಮ್ಮಲಿ ಅಂತ, ನಮ್ಮಲಿ ಅಂತೀರಿ ಈ ಕೋಳಿ.
ಹ್ಮ್
ಏ ಆಯ್ತು, ಈ ಕೋಳಿ ಹಿಡಿತಕ್ಕಂಥದ್ದು ಒಂದು ಕಲೆನೇ ನೋಡ್ರಿ. ಏಯ್, ಕೋಳಿ ನಿಂಗೆ ಹಿಡಿಬೇಕು ಇವಾಗ ಇಲ್ಲಿ ಗೊತ್ತಾಗತ್ತೆ ನಿಮಗೆ. ಈ ಥರ ಕೆಳಗಡೆ ಹಿಂಗೆ ಕೈ ಹಿಂಗೆ ಹಿಡಿಬೇಕು.
ಹ್ಮ್
ಇದೆಲ್ಲ ಪಂದ್ಯದ ಕೋಳಿಗಳು, ಇವೆಲ್ಲನೂ ಪಂದ್ಯಕ್ಕೆ ಯೂಸ್ ಮಾಡ್ತಕ್ಕಂಥ ಕೋಳಿ, ಪಂದ್ಯಕ್ಕೆ ಯೂಸ್ ಮಾಡ್ತಕ್ಕಂಥ ಕೋಳಿಗಳು. ಇವಾಗ ಇವಕ್ಕೆಲ್ಲನೂ ಪಂದ್ಯ ಇಲ್ಲ ಅಂತಂದರೆ ಇವಕ್ಕೆ ಡೈರೆಕ್ಟು ಕಟಾವು ಅಷ್ಟೇ, ಅರ್ಥ ಮಾಡ್ರಿ. ಅದೇ ಪಂದ್ಯ ಆದರೆ ಇವಾಗ ಈ ಕೋಳಿಗೆನೆ ಒಂದು ಪ್ರತ್ಯೇಕವಾದ ಒಂದು ಹಗ್ಗ ಕಟ್ಟಿ ಒಂದು ಹತ್ರ ಸಾಕಿ, ಒಂದು ದ್ರಾಕ್ಷಿ, ಗೋಡಂಬಿ, ಈ ಥರ ಡ್ರೈ ಫ್ರೂಟ್ಸು ಮತ್ತು ಮಟನ್ನು ಎಲ್ಲ ಹೊಡೆದ್ಬಿಟ್ಟು ಲಾಸ್ಟಲ್ಲಿ ಬರುತ್ತಲ್ಲ ಅದನ್ನೆಲ್ಲ ಕೊಟ್ಟು ಸಾಕ್ತಾರೆ ಕೋಳಿನ. ನಾಟಿ ಕೋಳಿ ಮೊಟ್ಟೆ ಕೊಡೋ ಮುಖಾಂತರ ಈ ಥರ ಎಲ್ಲ. ಅದಕ್ಕೆ ಗ್ರಾಮೀಣ ಕ್ರೀಡೆಗಳ್ಕ ಗ್ರಾಮೀಣ ಪ್ರತಿಭೆಗಳು, ಗ್ರಾಮೀಣ ಅನ್ನೋದು ಏನೇನೋ ಸಾಂಸ್ಕೃತಿಕ ಅನ್ನೋದೈತೆ, ಅದಕ್ಕೆ ಸ್ವಲ್ಪ ಒತ್ತು ಕೊಟ್ಕೊಂಡ್ರೆ ಗೌರ್ಮೆಂಟ್ ಆಗಲಿ ಜನತೆ ಆಗಲಿ ಅದಕ್ಕೆ ಸಪೋರ್ಟ್ ಮಾಡಿದ್ರೆ ಇಂಥವೆಲ್ಲ ಉಳಿಯೋಕ್ಕೆ ಸಾಧ್ಯ ಅಂತ ಹೇಳಿ.
ಎಷ್ಟು ಜೊತೆ ಇದಿದೆಯಾ ಅಣ್ಣ ನಿಮ್ಮ ಕೋಳಿ ಅಥವಾ ಸಿಂಗಲ್ ಇದೆಯಾ ಅಥವಾ?
ಅಣ್ಣ, ನಮ್ಮ ಮನೆಯಲ್ಲಿ ಕೋಳಿಗಳು ಅಂತಂದರೆ ಹಳೇ ಬಿತ್ತನೆನೇ ಇವೆಲ್ಲನೂ. ಇವರು ಮುತ್ತಾತನವರು ಅಂದರೆ ನಮ್ಮ ಮನೆಯಲ್ಲಿ ಈ ಕೋಳಿ ಏನೈತೆ ಇದ್ರ ಮುತ್ತಾತನವರು ಇಲ್ಲ ಇನ್ನೂ ಜಾಸ್ತಿ ಅಂದ್ಕೊಳ್ರಿ, ಅವೆಲ್ಲ ಪಂದ್ಯಕ್ಕೆ ಹೋದವೇನೇನೆ, ಅವುಗಳು ಬಿತ್ತನೆ ಇವತ್ತು ನಮ್ಮ ಮನೆಗಿರೋದು. ಇವಾಗ ನಮ್ಮ ಮನೆನಾಗ ಖಾಲಿ ತಿಪ್ಪೆ ಮೇಲೆ ಹಾಯ್ಕೊಂಡಿರೋ ಕೋಳಿನ ಎತ್ಕೊಂಡೋದ್ರೆ ಪಂದ್ಯ ಮಾಡ್ಕೊಂಬರ್ತಾರೆ, ಅಣ್ಣ ಇವತ್ತು ಗೆದ್ರಿ ಅಂತಾರೆ.
ಹ್ಮ್
ಅದು ಮನೆ ಬಿರುಸು ಅಂತೀವಿ, ಆ ಮನೆತನದ ಇದರಲ್ಲೇನೆ ಕೋಳಿಗಳು ನಡೀತವೆ. ಇವತ್ತು ಗೌರ್ಮೆಂಟ್ ಎಲ್ಲೋ ಇಂಥವನ್ನೆಲ್ಲನೂ ನಿಲ್ಲಿಸೋ ಮುಖಾಂತರ ಇದು ಏನು ಗೊತ್ತಾ, ಇವಾಗ ಹಿಂಸೆ ಹಿಂಸೆ ಅಂತ ಒಂದೇ ನೋಡಿದ್ರೆ ಅದನ್ನು ಸಾಕ್ತಕ್ಕಂಥದ್ದು ನೋಡಬೇಕಲ್ವ, ಅದನ್ನು ಉಳಿಸೋ ನಿಟ್ಟಿನಲ್ಲೂ ನೋಡಬೇಕಲ್ಲ. ಇವಾಗ ಇದನ್ನು ಪಂದ್ಯ ಅದೆಲ್ಲ ಇಲ್ಲ ಅಂತಂದರೆ ಇವೆಲ್ಲ ಕೊಯ್ಯೋ ಕೋಳಿ ಅಷ್ಟೇ, ಬೇರೆ ಇನ್ನೇನಕ್ಕೂ ಆಗಲ್ಲಲ್ಲ. ಯೋಚನೆ ಮಾಡಿದ್ವಿ, ಒಂದು ಫಾರ್ ಇದ್ದಾಗ ಒಂದು ಎಗೇನ್ಸ್ಟ್ ಇದ್ದೇ ಇರುತ್ತೆ. ಬಟ್ ಎಲ್ಲೋ ಯಾರಿಗೋ ಫಾರ್ ಮಾಡೋಕ್ಕೋಗಿ ಎಷ್ಟೋ ಜನ ಎಗ್ನೆಸ್ಟ್ ಮಾಡ್ಕೊಂಡು ಎಷ್ಟು ಸರಿ ಅಲ್ವಾ? ಅದಕ್ಕೋಸ್ಕರ ರೈತರ ಪರ, ರೈತರ ಭಾರತದ ಬೆನ್ನೆಲುಬು ಅಂತ ಹೇಳೋದು ಬಾಯಿ ಮಾತಲ್ಲಿ ಹೇಳೋ ಬದಲು ಇದು ಈ ರೀತಿ ಕಾರ್ಯರೂಪದಲ್ಲಿ ಎಲ್ಲೋ ಏಷ್ಯಾನಲ್ಲಿ ಅಸೇಲ್ ಅಂದ್ಬಿಟ್ಟು ಒಂದು ಕೋಳಿನ ಲಕ್ಷಗಟ್ಟಲೆ ಬಿಡ್ ಮಾಡ್ತಾರೆ, ಅದನ್ನು ಸಾಕ್ತಾರೆ, ಅದನ್ನು ಇಂಪೋರ್ಟ್ ಮಾಡ್ಕೊಂಡವ್ರು. ಇವತ್ತು ಆಂಧ್ರನಲ್ಲಿ ನೋಡ್ಬೋದು ನೀವು, ತಮಿಳ್ ನಮ್ಮ ಕರ್ನಾಟಕದಲ್ಲೂ ಅವೇ. ಬಟ್ ನಮ್ಮ ಕರ್ನಾಟಕದಿಂದ ನಾವು ಆಂಧ್ರ ತಮಿಳ್ನಾಡು ಹೋಗಿ ಪಂದ್ಯ ಮಾಡ್ಕೊಂಬರ್ಬೇಕು. ಕರ್ನಾಟಕದಲ್ಲಿ ಒತ್ತು ಕಮ್ಮಿ ಐತೆ. ಅದಕ್ಕೆ ದಯವಿಟ್ಟು ಸರ್ಕಾರ ಇರ್ಬೋದು, ಜನತೆ ಇರ್ಬೋದು, ಜನತೆ ಮನ್ಸು ಮಾಡ್ರೆ ಏನು ಬೇಕಾದರೂ ಮಾಡ್ಬೋದು. ಈ ಥರ ಗ್ರಾಮೀಣ ಬದುಕು, ಗ್ರಾಮೀಣ ಕ್ರೀಡೆಗಳಿಗೆ ಒತ್ತು ಕೊಡ್ರಿ ಅಂತ ನಾನು ಹೇಳ್ತೀನಿ.
ಅಣ್ಣ, ಇದು ಪಂದ್ಯಕ್ಕಾದರೆ ಎಷ್ಟಕ್ಕೆ ಹೋಗುತ್ತೆ ಕೋಳಿ ಇದು?
ಅಣ್ಣ, ಇದು ಕೊಯ್ಯೋಕ್ಕಾದ್ರೆ ನೋಡೋಣ, ಕೆ ಜಿ ಲೆಕ್ಕದಲ್ಲಿ ಐನೂರು ರೂಪಾಯಿ ಕೆ ಜಿ ಲೆಕ್ಕದಲ್ಲಿ ಹೋಗ್ತದೆ. ಒಂದು ನಾಲ್ಕು ಕೆ ಜಿ ಐತೆ ಅಂತ ಇಟ್ಕೊಳ್ರಿ, ಎರಡು ಸಾವಿರ ರೂಪಾಯಿಗೆ ಹೋಗ್ತೈತೆ ಕೆ ಜಿ ಲೆಕ್ಕದಲ್ಲಿ. ಅದೇ ಪಂದ್ಯದ ಕೋಳಿ ಆದರೆ ಅದು ಎಗ್ರ ಮೇಲೆ, ಅಂದರೆ ಯಾವ ಥರ ಫಾಸ್ಟ್ ಇರುತ್ತೆ ಅದ್ರ ಮೇಲೆ ಹದಿನೈದು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲ್ವತ್ತು, ಐವತ್ತು ಸಾವಿರವರೆಗೂ ಕೋಳಿ ಹೋಗ್ತದೆ. ಹಂಗೆ ಅರ್ಥ ಮಾಡಿದ್ವಿ. ಇದು ರೈತನಿಗೆ ಉಪಯೋಗನ ಅನುಪಯೋಗನ ಇದು?
ಓಕೆ.
ಇವಾಗ ಜೂಜು ಒಂದೇ ಲೆಕ್ಕ ಮಾಡ್ತೀರಾ ಅಲ್ವಾ? ಬಟ್ ಈ ಕೋಳಿ ಪಂದಿ ಕೋಳಿ ಸಾಕ್ದವನು ಯಾರು ಪಂದ್ಯಕ್ಕೆ ಹೋಗಲ್ಲ, ಅದು ಒಂದು ಐತೆ. ಕೋಳಿ ಯಾರು ಸಾಕಿರ್ತಾನೋ ಕೋಳಿ ಸಾಕ್ದವನೇ ಹೋಗಿ ಪಂದ್ಯ ಮಾಡೋದು ಕಡಿಮೆ. ಯಾಕಂತಂದರೆ ಅದು ಅವ್ರ ಮನೆತನಕ್ಕೆ ಬಂದಿರ್ತದೆ. ಕೋಳಿ ಪಂದ್ಯ ಆಡೋರೇ ಬೇರೆ ಇರ್ತಾರೆ. ಬಟ್ ಏನಂತಂದರೆ ಎಲ್ಲೋ ನ್ಯಾಯ ಅಂತಂದವಾಗ ಎಲ್ರಿಗೂ ಒಂದೇ ಮಾಡ್ರಿ. ಫೋನಲ್ಲಿ ಆ್ಯಪ್ಗಳಲ್ಲಿ ಜೂಜು ಮಾಡೋದು ಸರಿನಾ? ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಡಿಕ್ಟ್ ಆಗ್ಬಿಟ್ಟವ್ರು ಅದಕ್ಕೆ ಅಲ್ವಾ? ದಯವಿಟ್ಟು ಇದೆಲ್ಲನೂ ಯೋಚನೆ ಮಾಡಿರಿ. ನಾವು ಮಾತಾಡೋ ಮಾತು ಡೈರೆಕ್ಟಾಗಿ ಮಾತಾಡ್ತೀರಿ, ಕೆಲವೊಬ್ರಿಗೆ ಕಠೋರವಾಗಿ ಕೇಳಿಸ್ತದೆ. ಬಟ್ ಸತ್ಯಾಸತ್ಯತೆಗಳನ್ನ ಅರ್ಥ ಮಾಡ್ಕೊಳ್ರಿ ಅಂತೇಳಿ.
ಅಣ್ಣ, ನೀವು ಎಷ್ಟು ಸಾರಿ ಗೆದ್ದಿದ್ದೀರಣ್ಣ ಇದು ಎಲ್ಲೆಲ್ಲಿ ಯಾವ ಪ್ಲೇಸ್ ಆಗಲಿ?
ಹಣ ಕೋಳಿ ಪಂದ್ಯ ಹೆಂಗಂತಂದರೆ ಅದು ಹೇಳಕ್ಕೆ ಬರಲ್ಲ, ಒಂದಿನ ನಿಂದು ಇನ್ನೊಂದು ದಿನ ನಂದು ಅಂತ. ಬಟ್ ಏನಂತಂದರೆ ಹಿರೀಕರನ್ನ ಪಾಲನೆ ಮಾಡ್ಕೊಂಡು ಹೋಗೋ ನಿಟ್ಟಿನಲ್ಲಿ ಮಾಡಿದಿರಿ ಬಿಟ್ಟರೆ ಎಲ್ಲ ಒಂದು ಟೈಮಲ್ಲಿ ಇದು ಕಾನೂನ್ಕ ತಪ್ಪು ಅಂದಾಗ ಬಿಟ್ಬಿಟ್ರಲ್ಲ ನಾವು. ಇವಾಗ ಮನೆ ಮಟ್ಕ ಕೋಳಿಗಳವೆ.